흔히들 그런 얘기를 하지 않습니까?
ಸಮಸ್ಯೆಯನ್ನು ಎಚ್ಚರಿಕೆಯಿಂದ ನೋಡಿದರೆ ನಿಮಗೆ ಉತ್ತರ ಸಿಗುತ್ತದೆ ಎಂದು ಜನರು ಹೆಚ್ಚಾಗಿ ಹೇಳುತ್ತಾರೆ.
문제가 있는 곳에 잘 들여다보면 거기 답이 있다고 했습니다. 그래서 어떤 사건이 일어나게 되면 수사관들도 그 현장을 가서 해결의 실마리들을 찾지 않습니까?
ಒಂದು ಘಟನೆ ನಡೆದರೆ ಪ್ರಕರಣವನ್ನು ಭೇದಿಸಲು ಸುಳಿವು ಹುಡುಕಲು ಪತ್ತೆದಾರರು ಅದು ಸಂಭವಿಸಿದ ಸ್ಥಳಕ್ಕೆ ಭೇಟಿ ನೀಡುವುದಿಲ್ಲವೇ?
마찬가지입니다.
ಏದೆನ್ ತೋಟದಲ್ಲಿ ನಡೆದದ್ದೂ ಇದೇ ರೀತಿಯಾಗಿದೆ.
에덴 동산에서 일어났던 인류 최초의 범죄 사건, 에덴 동산에서도 다 해결될 수 있는 방안이 있었습니다.
ಮನುಕುಲದ ಮೊದಲ ಅಪರಾಧಕ್ಕೆ ಪರಿಹಾರವನ್ನು ಏದೆನ್ ತೋಟದಲ್ಲಿ ಕಾಣಬಹುದು.
죽을 수밖에 없게 된 인류 인생들에게 영원한 영생이라는 것이 주어질 수 있도록 하나님께서 예비하신 과일이 있었습니다.
ಮರಣಕ್ಕೆ ಗುರಿಯಾದ ಇಡೀ ಮನುಕುಲಕ್ಕಾಗಿ ದೇವರು ಅವರು ನಿತ್ಯಜೀವವನ್ನು ಹೊಂದಲು ಅವರಿಗಾಗಿ ಒಂದು ಮರವನ್ನು ಸಿದ್ಧಪಡಿಸಿದರು.
이름이 무엇이라고요?
ಆ ಮರದ ಹೆಸರೇನು? ಆ ಮರದ ಹೆಸರು ಜೀವವೃಕ್ಷವಾಗಿತ್ತು.
생명나무라는 과일이 있었죠. 이걸 따먹기만 하면 영생이라는 이 결과를 얻을 수 있다.
ನೀವು ಜೀವವೃಕ್ಷದ ಹಣ್ಣನ್ನು ತಿಂದರೆ ನಿಮಗೆ ನಿತ್ಯಜೀವ ಸಿಗುತ್ತದೆ ಎಂದು ಆದಿಕಾಂಡ ಪುಸ್ತಕದಲ್ಲಿ ಬರೆಯಲಾಗಿದೆ.
이렇게 지금 창세기 속에서 기록하고 있습니다. 그렇다면 생명과일 그 실체를 우리가 알기만 한다면 온 인류도 죄 가운데서 해방을 받게 될 것이고 영생에 또 나아갈 수 있는 영광된 길이 열리지 않겠습니까?
ಆದ ಕಾರಣ ಜೀವವೃಕ್ಷದ ಸತ್ಯತ್ವವನ್ನು ನಾವು ಒಮ್ಮೆ ತಿಳಿದುಕೊಂಡರೆ ನಾವು ಪಾಪಗಳಿಂದ ಮುಕ್ತರಾಗಿ ನಿತ್ಯಜೀವದ ಮಹಿಮೆಯ ಹಾದಿಯಲ್ಲಿ ನಡೆಯುತ್ತೇವೆ, ಅಲ್ಲವೇ?